ನಮಸ್ತೆ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ.
ಮೂರನೇ ದಿನಕ್ಕೆ ಕಾಲಿಟ್ಟ ಗ್ರಾಮ ಆಡಳಿತ ಅಧಿಕಾರಿ ಅನಿರ್ದಿಷ್ಟಾವಧಿ ಮುಷ್ಕರ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಪ್ರತಿಭಟನೆ. ಕರ್ತವ್ಯಕ್ಕೆ ರಜೆ ಹಾಕಿ ಪ್ರತಿಭಟನೆಗೆ ಇಳಿದ ತಲಾಟಿಗಳು. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಧರಣಿ ಕುಳಿತ ಗ್ರಾಮ ಆಡಳಿತ ಅಧಿಕಾರಿಗಳು ಪೀಠೋಪಕರಣ, ಅಂತರ ಜಿಲ್ಲಾ ವರ್ಗಾವಣೆ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದರು. ಎರಡನೇ ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇರುವಂತಹ ಗ್ರಾಮ ಆಡಳಿತ ಅಧಿಕಾರಿಗಳು ಸುಸಜ್ಜಿತವಾದ ಕಟ್ಟಡ ನಿರ್ಮಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಕೆಲಸದ ಹೊರೆ ಕಡಿಮೆಗೊಳಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದು, ಬೆಳಗಾವಿ ಜಿಲ್ಲೆಯ ರಾಯಭಾಗ ಪಟ್ಟಣದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಗ್ರಾಮ ಆಡಳಿತ ಅಧಿಕಾರಿಗಳು. ಈ ಸಂದರ್ಭದಲ್ಲಿ ರಾಯಭಾಗ ತಾಲೂಕಿನ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ನಾವು ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಆಡಳಿತ ಅಧಿಕಾರಿಗಳ ನಾವು ಸಂಘದ ವತಿಯಿಂದ ಮೊದಲ ಹಂತದ ಮುಷ್ಕರ 26/10/2024ರಿಂದ 26/9/2024ರಿಂದ 3/10/2024ರ ತನಕ ನಾವು ಮೊದಲ ಹಂತದ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ನಮ್ಗೆ ಏನು ಬೇಡಿಕೆಗಳು ಇದ್ವು ಅಂತಂದ್ರೆ, ನಮ್ಮದು ಆಧಾರ್ ಸೀಡಿಂಗ್ದು ಆಗ ಟಾರ್ಗೆಟ್ ಕೊಟ್ಟು ಮಾಡಿಸತ್ರಿ ನಮ್ಮ ಕೆಲಸ. ಆಧಾರ್ ಸೀಡಿಂಗ್ ಟಾರ್ಗೆಟ್ ಅಂದ್ರೇನು, ನೀವು ಮುಂಜಾನೆ 7 ಗಂಟೆಗೆ 8 ಗಂಟೆಗೆ ಹೋಗಿ ಹಳ್ಳಿಯೊಳಗೆ ಕೆಲಸ ಮಾಡೋದು, ಹಬ್ಬ ಹರಿದಿನ ಇದ್ರೂ ಮಾಡಬೇಕು, ಸೂಟಿ ಇದ್ರೂ ಮಾಡಬೇಕು, ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ಇದ್ರೂ ಮಾಡಬೇಕು. ಹಿಂಗಾಗಿ ಕೆಲಸ ಒತ್ತಡ ಹೆಚ್ಚಾಗಿತ್ತು ನಮಗೆ. ಮತ್ತು ಪಾವತಿ ಆಂದೋಲನ ಅಂತೇಳಿ ಒಂದು ಹೊಸ ಅಭಿಯಾನ ರೂಪದಾಗ ಒಂದು ಕಾರ್ಯಕ್ರಮ ತೆಗೆದರು. ಅದ್ರಾಗ ಏನೈತಿ, ಬಹುಪತ್ನಿತ್ವದೆಲ್ಲ ಕೇಸ್ಗಳು ಇರ್ತಾವೆ, ಡೆತ್ ಆಗಿರ್ತಾವಲ್ಲ, ಸಿವಿಲ್ ಕೋರ್ಟ್ನಿಂದ ವಾರಸ ತೊಗೊಂಡು ಕೆಲಸ ಮಾಡ್ಬೇಕದ್ನೆಲ್ಲ. ಅದು ತಹಶೀಲ್ದಾರ್ ಲೆವೆಲ್ಗೆ ಆಗಲಿ, ಕಂದಾಯ ಇಲಾಖೆ ಅಧಿಕಾರಿಗಳಿಗಾಗಲಿ ಯಾವುದೂ ಪವರ್ ಇಲ್ಲ. ಅಂಥವು ಕೂಡ ನಮಗೆ ಮಾಡಂತೇಳಿ ಟಾರ್ಗೆಟ್ ಕೊಟ್ಟು ಕೆಲಸ ಮಾಡಿಸ್ತಿದ್ರು. ಅದೆಲ್ಲ ನಾವು ಬೇಡಿಕೆ ಈಡೇರೋ ಸಂಬಂಧ ನಾವೇನು ಮಾಡ್ತಿದ್ವಿ, ಫಸ್ಟ್ ಹಂತದಾಗ ಒಂದು ಮುಷ್ಕರ ಮಾಡಿದ್ವಿ. ಅದಾಗ ಏನು ಮಾಡಿದ್ರು, ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಬೆಂಗಳೂರಿವರು ನಮ್ಮೆಲ್ಲರಿಗೂ ಕರೆದು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿ 7-8 ಬೇಡಿಕೆಗಳು ಮಾತ್ರ ಈಡೇರಿಸಿ ಉಳ್ಕಿದೆಲ್ಲ ನಾವು 3 ತಿಂಗಳು ಟೈಮ್ ಕೊಟ್ರು ನಮಗೆ. ಹಂತ ಹಂತವಾಗಿ ನಾವು ಸಭೆ ಮಾಡಿಸಿ ಅದನ್ನು ನಾವು ಕ್ಲಿಯರ್ ಮಾಡಿಕೊಡ್ತೀವಿ ನಮ್ಗೆ ಅಂತಂದ್ರು ಅವ್ರು. ಬಟ್ 3 ತಿಂಗಳಿಗೆ ಕಳೆದ್ರು ಕೂಡ ನಮ್ಮ ಕಡೆಗೆ ಏನು ಮೊದಲು ಏನು ಕೆಲಸದ ಒತ್ತಡ ಇತ್ತಲ್ಲ, ಅದಕ್ಕಿಂತ ಹೆಚ್ಚಿಗೆ ನಮ್ಮ ಕೆಲಸದ ಒತ್ತಡ ಹೆಚ್ಚಾಯ್ತು ಖರೆ, ಕೆಲಸದ ಒತ್ತಡ ಏನು ಕಡಿಮೆ ಆಗಲಿಲ್ಲ. ಅದಕ್ಕಾಗಿ ನಾವು 3 ತಿಂಗಳು ಟೈಮ್ ಕೊಟ್ಟರು ನಮ್ಮ ಬೇಡಿಕೆಗೆ ಅವರು ಸರಿಯಾಗಿ ಸ್ಪಂದನೆ ಕೊಡಲಿಲ್ಲ ಅಂಥೇಳಿ ಎರಡನೇ ಹಂತದ ಮುಷ್ಕರ ನಾವೀಗ 3 ದಿನಕ್ಕೆ ಕಾಲಿಟ್ಟಿವಿ. ನಾವಿವಾಗ ನಮ್ಮದು 17ಕ್ಕಿಂತ ಹೆಚ್ಚಿಗೆ ಮೊಬೈಲ್ ಆ್ಯಪ್ಗಳನ್ನು ಕೊಟ್ಟರು. ಆ 17ಕ್ಕಿಂತ ಹೆಚ್ಚಿಗೆ ಮೊಬೈಲ್ ಆ್ಯಪ್ಗಳನ್ನು ಮಾಡ್ಬೇಕಂದ್ರೆ ಒಂದು ತಾಂತ್ರಿಕ ಹುದ್ದೆ ಅಂತ ಇರ್ತೈತೆ, ಅದು ಅವ್ರಿಗೆ ಮೀಸಲಾಗಿ ಇಡ್ಬೇಕಂತ ಅವ್ರ ಕೆಲಸ ಇಲ್ಲ. ನಮ್ಮದು ತಾಂತ್ರಿಕ ಹುದ್ದೆ ಇಲ್ಲ. ಆಲ್ರೆಡಿ ನಮಗೆ ತಾಂತ್ರಿಕ ಹುದ್ದೆಗೆ ನಾವು ಅಪ್ಗ್ರೇಡ್ ಮಾಡಂತೇಳಿ ಕೊಟ್ಟರು ಕೂಡ ನಮಗೆ ತಾಂತ್ರಿಕ ಹುದ್ದೆಗೆ ಅಪ್ಗ್ರೇಡ್ ಮಾಡಿಕೊಡಂಗಿಲ್ಲ ಅಂತಂದ್ರು. ಬಟ್ ಕೆಲಸ ನೋಡ್ರೆ 17ಕ್ಕಿಂತ ಹೆಚ್ಚಿಗೆ ತಾಂತ್ರಿಕ ಆ್ಯಪ್ಗಳನ್ನು ಕೊಟ್ಟು ನಮಗೆ ಕೆಲಸ ಮಾಡಿಸಾಕತ್ತಾರೆ. ನಮಗೆ ಹುದ್ದೆ ಅಪ್ಗ್ರೇಡ್ ಮಾಡಿಕೊಡ್ರಿ ಒಂದು, ಇರ್ಲಿಕ್ಕಂದ್ರೆ ಕೆಲಸ ನಾವು ಮಾಡ್ತೀವಿ ಇರಂಗಿಲ್ಲ. ನಮಗೇನಂತಾರೆ, ಈಗ ನೀವು ನಾರ್ಮಲ್ ಮೊಬೈಲ್ದಾಗ ಕೆಲಸ ಮಾಡೋದ್ರೆ ಮಾಡೋಕ್ಕಾಗಲ್ಲ. ನಮ್ಗೆ ಕ್ರೋಮ್ ಬುಕ್ ಕೊಡ್ರಿ, ಲ್ಯಾಪ್ಟಾಪ್ ಕೊಡ್ರಿ, ಅಂತ. ಮತ್ತು CUದ ಸಿಮ್ ಕೊಡ್ರಿ, ನಿಮ್ದು ಅದನ್ನ ನೆಟ್ವರ್ಕ್ ಅದು ನಮ್ದು ಏನು ಮಾಡ್ರಿ, ಇಂಟರ್ನೆಟ್ ಎಲ್ಲ ಸೌಲಭ್ಯ ಕೊಟ್ರಿ ನಾವು ಮಾಡ್ತೀವಿ ಅಂತಂದ್ರು. ಮುಖ್ಯವಾಗಿ ನಮಗೆ ಮೂಲಭೂತ ಸೌಕರ್ಯ ಕೊಡ್ಬೇಕಂದ್ರೆ ಒಂದು ನಮಗೆ ಕುಂತ್ಕೊಳ್ಳೋಕೊಂದು ಕಚೇರಿ ಇಲ್ಲ, ಸುಸಜ್ಜಿತವಾದ ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಡಾಕ್ಯುಮೆಂಟ್ ಡಿಜಿಟಲೈಸ್ ಮಾಡಂತಾರು, ಡಿಜಿಟಲ್ ಮಾಡ್ಕೊಂಡು ಪ್ರಿಂಟರ್ ಇಲ್ಲ, ಸ್ಕ್ಯಾನರ್ ಇಲ್ಲ, ಇಟ್ಕೊಳಕ್ಕೆ ಅಲೆಮಾರಿ ಇಲ್ಲ. ಹಿಂಗಿತ್ತಂದ್ರೆ ನಾವು ಹೆಂಗೆ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಆಗೈತಿ? ಜನ ಎಲ್ಲ ಕೇಳ್ತಾರೆ, ಇವ್ರು ಯಾವ ಊರಾಗ ಇರ್ತಾರೋ, ಎಲ್ಲಿ ಕೆಲಸ ಮಾಡ್ತಾರೆ.